ಎಲ್ಲ ಇದೆ, ಅದರಲ್ಲಿ ಬೆಳಗ್ತಾ ಇರಲಿಲ್ಲ. ಆ ಜ್ಯೋತಿಯನ್ನು ಬೆಳಗಿಸ್ಬೇಕಂದ್ರೂ ಇನ್ನೊಂದು ಜ್ಯೋತಿ ಬೇಕಾಯ್ತು. ಜ್ಯೋತಿಯನ್ನು ಬೆಳಗಿಸೋದಕ್ಕೆ ಇನ್ನೊಂದು ಜ್ಯೋತಿ ಬೇಕಾಯ್ತಲ್ಲ. ಹಾಗೆ ಜಗತ್ತಲ್ಲಿ ಏನಾಗಿದೆ, ಅಂಧಕಾರ, ಅನ್ಯಾಯ, ಇಷ್ಟೆಲ್ಲ ಹೆಲ್ತ್ ಡಿಸೀಸ್ ಎಲ್ಲ ಕಾಯಿಲೆ ಬರ್ತಾ ಇದೆ ಅಲ್ವಾ? ಅದಕ್ಕೋಸ್ಕರ ನಾವೆಲ್ಲ ದೇಹ ಅಭಿಮಾನದಲ್ಲಿ ಇದ್ಕೊಂಡು ದೇಹ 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 ಅಂದ್ಕೊಂಡು ದೇಹ ಅಭಿಮಾನದಲ್ಲಿದ್ದೆವು. ಅದಕ್ಕೋಸ್ಕರ ಈ ಜಗತ್ತಿಗೆ ಪರಮಾತ್ಮನ ಅವಶ್ಯಕತೆ ಇದೆ. ಭಗವದ್ಗೀತೆಯಲ್ಲಿ ಹೇಳಿದಂತೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಅಂತ. ಯಾವ ರೀತಿ ಅಧರ್ಮ ಅನ್ಯಾಯ ಹೆಚ್ಚಾದಾಗ ನಾನು ಬರ್ತೀನಿ ಅಂತ. ಇವಾಗ ಯಾರಿಗಾದರೂ ಕೇಳಿ ಅನ್ಯಾಯ ಇದೇನೋ ಇಲ್ಲೋ, ಅಧರ್ಮ ಇದೇನೋ ಇಲ್ಲೋ ಅಂದರೆ ಏನು ಹೇಳ್ತಾರೆ? ಹೌದು ಇದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇಂಥ ಸಮಯದಲ್ಲಿ ಈ ಜಗತ್ತಿಗೆ ಪರಮಾತ್ಮನ ಅವಶ್ಯಕತೆ ಇದೆ. ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ, ಇದು ಸ್ವಯಂ ಪರಮಾತ್ಮನೇ ಸ್ಥಾಪಿಸಿದಂಥ ವಿಶ್ವವಿದ್ಯಾಲಯ. ಈಗೇನು ಒಂದು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀರಿ, ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಯಾಕೆಂದರೆ ಎಲ್ಲರೂ ಹೆಲ್ತ್ ಡಿಸೀಸ್ ತುಂಬ ಜಾಸ್ತಿ ಆಗ್ತಾ ಇದೆ. ಪ್ರತಿಯೊಬ್ಬರಿಗೂ BP, sugar, heart patient ಏನೇನೆಲ್ಲ ತುಂಬ ತುಂಬ ಡಿಸೀಸ್ಗಳು ಬರ್ತಾ ಇದ್ದಾವೆ. ಪ್ರತಿಯೊಬ್ಬರಿಗೂ ಈಗ ಹುಟ್ಟಿದ ಮಗುನಿಂದ ಡಿಸೀಸ್ ಬರ್ತಾ ಇದೆ. ಇಂಥ ಪ್ರೋಗ್ರಾಮ್ಗಳನ್ನು ಆಗಾಗ ಹಮ್ಮಿಕೊಳ್ಬೇಕು. ಯಾಕೆಂದರೆ ಶಾರೀರಿಕವಾಗಿ ಆರೋಗ್ಯ ಎಲ್ಲರಿಗೂ ಬೇಕು ಇವಾಗ. ಹೌದು, ಶಾರೀರಿಕ ಯೋಗ ಬೇಕು ನಮಗೆ. ಶಾರೀರಿಕವಾಗಿ ನಮಗೆ ಆರೋಗ್ಯವಾಗಿರ್ಬೇಕಂತ ಪ್ರತಿಯೊಬ್ಬ ಮನುಷ್ಯನ ಬಯಸ್ತಾರೆ. ಆದರೆ ಶಾರೀರಿಕ ಆರೋಗ್ಯದ ಜೊತೆಗೆ ಮನಸ್ಥಿತಿನೂ ಚೆನ್ನಾಗಿರ್ಬೇಕಾಗಿದೆ. ಎರಡಕ್ಕೂ ಸಂಬಂಧ ಇದೆ. ಮನಸ್ಥಿತಿನೂ ಚೆನ್ನಾಗಿರ್ಬೇಕಾಗಿದೆ. ನಮ್ಮ ಲೈಫ್ ಸ್ಟೈಲನ್ನು ಸ್ವಲ್ಪ.
ಚೇಂಜ್ ಮಾಡ್ಕೊಳ್ಬೇಕು ನಾವು. Meditation as a medicine. Meditation ಇವಾಗ ನಮ್ಗೆ ಆರಾಮಿಲ್ಲ ಅಂದರೆ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಸಮ್ ಮೆಡಿಸನ್ಸ್ ಕೊಡ್ತಾರೆ. ನಮ್ಮ ರೊಟೇಷನನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳ್ಬೇಕಾಗಿದೆ. ಅದ್ರ ಜೊತೆಗೇನೆ ಮೆಡಿಟೇಷನ್ ಜೊತೆಗೇನೆ, ಸಾರಿ, ಮೆಡಿಸನ್ ಜೊತೆಗೇನೆ ಮೆಡಿಟೇಷನ್ ಸ್ವಲ್ಪ ಆ್ಯಡ್ ಮಾಡಿಕೊಂಡ್ರೆ ನಮಗೆ ಇನ್ನೂ ಮಾನಸಿಕವಾಗಿ ನಾವು ಸ್ವಸ್ಥ ಆಗ್ತಾ ಇದ್ದೀವಿ. ಅದಕ್ಕೆ ಡಾಕ್ಟರ್ಸ್ ಹೇಳ್ತಾರೆ ಮೆಡಿಟೇಷನ್ ಮಾಡಿ, ಧ್ಯಾನ ಮಾಡಿ ಅಂತ. ಧ್ಯಾನನೂ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ನಾವು ದೇಹ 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 ಅಂದ್ಕೊಂಡು ದೇಹ ಅಭಿಮಾನದಲ್ಲಿದ್ದೀವಿ. ಅದಕ್ಕೋಸ್ಕರ ಪರಮಾತ್ಮ ಬಂದು ಈಗ ನಮಗೆ ಆತ್ಮ ನೋಡಿ ಹೇಗೆ ಜ್ಯೋತಿಯನ್ನು ಬೆಳಗಿಸೋದಲ್ವ, ಅದೇ ನಂದಿ ಹೋಗಿರುವ ಜ್ಯೋತಿಯನ್ನು ಬೆಳಗಿಸೋದಕ್ಕೆ ಪರಮಾತ್ಮ ಬಂದು ನಮಗೆ ಆತ್ಮ ಜ್ಯೋತಿಯನ್ನು ಬೆಳಗಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಮೆಡಿಟೇಷನ್ನ ನಮ್ಮ ಲೈಫ್ ಸ್ಟೈಲಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು ಸ್ವಲ್ಪ. ಅದು ಮೆಡಿಸನ್ ಕೆಲಸನೇ ಮಾಡ್ತದೆ. ಇಂಥ ಪ್ರೋಗ್ರಾಮ್ಗಳಿಂದ BP, sugar ಅದೆಲ್ಲ, ಯಾಕೆಂದರೆ ನಾವು ಥಾಟ್ಸ್ಗಳನ್ನು ಜಾಸ್ತಿ ಮಾಡ್ತೀವಿ, ನೆಗೆಟಿವ್ ಥಾಟ್ಸ್ ಮಾಡ್ತೀವಿ, ವೇಸ್ಟ್ ಥಾಟ್ಸ್ ಮಾಡ್ತೀವಿ. ಹೇಗೆ ಬೆಳಗ್ಗೆಯಿಂದ ನಾವು ಎಕ್ಸಸೈಸ್ ಮಾಡ್ತೀವಿ, ಪ್ರಾಣಾಯಾಮ ಮಾಡ್ತೀವಿ, ಏನೆಲ್ಲ ಯೋಗಾಸನಗಳನ್ನು ಮಾಡ್ತೀವಿ. ಯೋಗ ಬೇರೆ, ಯೋಗಾಸನ ಬೇರೆ. ಯೋಗ ಬೇಕು, ಯೋಗಾಸನ ಬೇಕು. ಯೋಗ ಡಿಫ್ರೆಂಟ್, ಯೋಗಾಸನ is different. ಅದಕ್ಕೆ ಪರಮಾತ್ಮ ಏನು ಹೇಳ್ತಾ, ಯೋಗ ಅಂದ್ರೆ ರಿಮೆಂಬರೆನ್ಸ್ ಆಫ್ ಗಾಡ್. ಪರಮಾತ್ಮನನ್ನು ಧ್ಯಾನ ಮಾಡೋದು, ಪರಮಾತ್ಮನನ್ನು ಧ್ಯಾನ ಮಾಡೋದು, ಪರಮಾತ್ಮನನ್ನು ಮೊದಲು ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ಧ್ಯಾನ ಮಾಡ್ಕೊಳ್ಬೇಕಾಗ್ತದೆ. ಮೊದಲು ಸ್ವಯಂ ನನ್ನ ಆತ್ಮ, ನಾನು ಶಕ್ತಿಶಾಲಿ ಆತ್ಮ, ಶಾಂತ ಸ್ವರೂಪ ಆತ್ಮ, ಪವಿತ್ರ ಆತ್ಮ. ಮನಸ್ಸಲ್ಲಿ ಧ್ಯಾನ ಮಾಡ್ತಾ ಆ ಸರ್ವಶಕ್ತಿವಂತನಾದಂತಹ ಪರಂಜ್ಯೋತಿ ಪರಮಾತ್ಮನನ್ನು ಮನಸ್ಸಿನಿಂದ ಧ್ಯಾನ ಮಾಡೋದ್ರಿಂದ ಪರಮಾತ್ಮನಲ್ಲಿರೋ ಶಕ್ತಿ ನಮ್ಮಲ್ಲಿ ಬರುತ್ತೆ. ಆಗ ನಮ್ಮ ಶರೀರಕ್ಕೂ ಅದು ಯೂಸ್ ಆಗ್ತದೆ. ನಾವೇನು ಬೆಳಗ್ಗೆಯಿಂದ ಏನೆಲ್ಲ ಮಾಡ್ತೀವಲ್ವ, ಆ ಶರೀರಕ್ಕೋಸ್ಕರನೇ ಮಾಡ್ತೀವಿ ಪ್ರತಿಯೊಂದು ಕಾರ್ಯ. ಮನಸ್ಸಿಗೂ ಏನು ಬೇಕು? ಮೆಡಿಟೇಷನ್ ಬೇಕು. ಆಗ ಎಷ್ಟೆಲ್ಲ ಡಿಸೀಸ್ಗಳು ನಮ್ಮಿಂದ ಕಡಿಮೆ ಆಗ್ತಾ ಹೋಗ್ತದೆ. ಥಾಟ್ಸ್ಗಳು ಕಡಿಮೆ ಮಾಡಬೇಕು, ನೆಗೆಟಿವ್ ಥಾಟ್ಸ್ ಮಾಡಬಾರ್ದು. ನೆಗೆಟಿವ್ ಥಾಟ್ಸನ್ನು ಸಹ ನಮಗೆ ಶರೀರಕ್ಕೆ ಕಾಯಿಲೆ, BP, sugar ಎಲ್ಲ ಹೆಚ್ಚಾಗೋದಕ್ಕೆ ಅದು ಕಾರಣ ಆಗ್ತದೆ. ಅದಕ್ಕೆ ನಾವು ಡಯಟ್ ಮಾಡ್ತೀವಿ. ಡಾಕ್ಟರ್ಸ್ ನಮಗೆ ಡಯಟ್ ಶೀಟ್ ಕೊಡ್ತಾರಲ್ವ, ಇಷ್ಟೇ ತಿನ್ನಬೇಕು, ಇಷ್ಟೇ ಇಂಥವೇ ತಿನ್ನಬೇಕು ಅಂತ. ಹಾಗೆ ನಾವು waste thoughts, negative thoughts, unnecessary thoughts ಅದೆಲ್ಲ ಮಾಡಬಾರ್ದು. ನಮ್ಗೆ ಯೂಸ್ಫುಲ್ ಥಾಟ್ಸ್ ಮಾಡಬೇಕು, ನಾವು ಪಾಸಿಟಿವ್ ಥಾಟ್ಸ್ ಮಾಡಬೇಕು, ಎಲಿವೇಟೆಡ್ ಥಾಟ್ಸ್ ಮಾಡಬೇಕು, ಒಳ್ಳೆಯ ಸಂಕಲ್ಪಗಳನ್ನು ಮಾಡಬೇಕು. ಆಮೇಲೆ ಥಾಟ್ಸನ್ನು ಕಡಿಮೆ ಮಾಡಿದಾಗ ನಮ್ಮ ಮನಸ್ಥಿತಿ ನಿಧಾನ ಇರ್ತದೆ. ಮನಸ್ಥಿತಿ ನಿಧಾನ ಆದಾಗ ನಮ್ಮ ಸ್ವಸ್ಥಿತಿನೂ ಚೆನ್ನಾಗಿರ್ತದೆ. ಆಗ BP, sugar, tension, ಆವೇಶ, ದ್ವೇಷ, ಈರ್ಷ್ಯೆ ಇಂಥವೆಲ್ಲ ಆಗ ಕೆಲವೊಂದು ಅಶುದ್ಧ ಗುಣಗಳನ್ನು ನಮ್ಮಿಂದ ಬಿಡುಗಡೆ ಆಗ್ತವೆ. ಆಗ ಮನಸ್ಸು ಪ್ರಶಾಂತ ಆಗ್ತದೆ. ಆಗ ಶರೀರದ ಮೇಲೇನೂ ಪರಿಣಾಮ ಬೀರ್ತದೆ. ಅದಕ್ಕೋಸ್ಕರ ನಾವು ನಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಳ್ಬೇಕಾಗಿದೆ. ನಾವು ಡೈಲಿ ರೊಟೀನ್ ಜೊತೆಗೆ ಮೆಡಿಟೇಷನನ್ನು ಆ್ಯಡ್ ಮಾಡ್ಕೊಳ್ಬೇಕು. ನಮಗೆ ತುಂಬ ಯೂಸ್ಫುಲ್, ಮೆಡಿಸನ್ಗಿಂತ ಯೂಸ್ಫುಲ್ ನಮಗೆ ಮೆಡಿಟೇಷನ್. ಅದಕ್ಕೆ ಪ್ರತಿದಿನ ನಾವು ಧ್ಯಾನ ಮಾಡೋದ್ರಿಂದ ನಮ್ಮ ನನ್ನ ಆತ್ಮ ಪರಂಜ್ಯೋತಿ ಸ್ವರೂಪ ಪರಮಾತ್ಮನ ಮಗು ಅಂತ ಧ್ಯಾನ ಮಾಡೋದ್ರಿಂದ ನಮ್ಮ ಮನಸ್ಥಿತಿ ಚೆನ್ನಾಗಿರ್ತದೆ, ಆಟೋಮೆಟಿಕ್ ನಮ್ಮ ಶಾರೀರಿಕ ಸ್ಥಿತಿನೂ ಚೆನ್ನಾಗಿರ್ತದೆ. ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಅತಿಥಿ ಮಹೋದಯರಿಗೂ ಹಾಗೂ ಆಗಮಿಸಿದಂಥ ಎಲ್ಲ ಸಹೋದರ ಸಹೋದರಿಯರಿಗೂ ಧನ್ಯವಾದಗಳು. ಓಂ ಶಾಂತಿ.
ಪ್ರಾರಂಭಗೊಂಡ ಸಮಯದಲ್ಲಿ ನಮ್ಮ ಅಧ್ಯಕ್ಷರಾದಂತಹ ಚಿತ್ತರಂಜನ್ ಅವರ ಒಂದು ದೂರದರ್ಶಿತ್ವ ನಾಯಕತ್ವದಲ್ಲಿ ಶುರುಗೊಂಡಂಥ ಈ ಸೊಸೈಟಿ ಇವತ್ತಿಗೆ ಬಹಳ ಎತ್ತರಕ್ಕೆ ಬೆಳೆದಿದೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ಆ ಇನಿಷಿಯಲ್ ಡೇಸಲ್ಲಿ ಒಂದು 5 ವರ್ಷದ ಒಂದು ಪ್ರಾರಂಭಿಕ ಹಂತದಲ್ಲಿ ನಾನು ಕೂಡ ಅದರದ್ದು ಒನ್ ಆಫ್ the director ಆಗಿದ್ದೆ. ಈಗ ನೋಡುವಾಗ ಸೊಸೈಟಿ ಬಹಳ ಯಶಸ್ಸು ಕಾಣ್ತಾ ಇದೆ. ಬಹಳಷ್ಟು ನಾವು ಸೊಸೈಟಿಗಳನ್ನು ನಾವು ಕೇಳ್ತಾ ಇರ್ತೀವಿ ಸಮಾಜದಲ್ಲಿ, ಬಹಳಷ್ಟು ಇದೆ ಕೋಆಪರೇಟಿವ್ ಸೊಸೈಟಿ. ಬಟ್ ಆತ್ಮಶಕ್ತಿ ಅಂತ ಹೇಳುವಾಗ ಏನೋ ಒಂದು ಶಕ್ತಿಯ ಒಂದು ಪ್ರಸರಣ ಆಗ್ತದೆ. ಯಾಕಂದರೆ ಕಾನ್ಫಿಡೆನ್ಸ್ ಸಮಾಜದಲ್ಲಿ ಆತ್ಮಶಕ್ತಿಯಿಂದ ಬಹಳ ಒಂದು ನ್ಯಾಯಯುತವಾದಂಥ ವ್ಯವಹಾರ ನಡೀತದೆ, ಇನ್ನೂ ಕೂಡ ಅದು ಎತ್ತರಕ್ಕೆ ಹೋಗ್ತದೆ. ಎಲ್ಲರ ಹತ್ರ ನಾವು ಮಾತಾಡ್ತಿರುವಾಗ ಆತ್ಮಶಕ್ತಿಯ ಬಗ್ಗೆ ಬಹಳ ಸಕಾರಾತ್ಮಕವಾದಂಥ ವಿಚಾರಗಳೇ ನಮಗೆ ಸಿಗ್ತಾ ಇದೆ. ಅದಕ್ಕೆಲ್ಲ ಕಾರಣಭೂತರಾದಂತಹ ಚಿತ್ತರಂಜನ್ ಇರ್ಬೋದು, ನಮ್ಮ ಉಪಾಧ್ಯಕ್ಷರಾದಂತಹ ನೇಮಿರಾಜ್ ಇರ್ಬೋದು, ಮತ್ತು ತಂಡದ ಸದಸ್ಯರು, ಡೈರೆಕ್ಟರ್ಸ್ ಎಲ್ಲ ಅದಕ್ಕೆ ಕಾರಣೀಭೂತರು. ಅದಲ್ಲದೆ ನಮ್ಮನ್ನು ನಂಬಿ ಬಂದಂತಹ ಎಲ್ಲ ಗ್ರಾಹಕ ವರ್ಗ ಕೂಡ. ಅದಲ್ಲದೆ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಕೂಡ ಇವರ ಮುಂದಾಳತ್ವದಲ್ಲಿ ಮಾಡುತ್ತಾ ಇದ್ದಾರೆ ಅಂತ ನಾವೆಲ್ಲ ಕೇಳುತ್ತಲಿದ್ದೀವಿ. ಸರಿಸುಮಾರು ಇವರು ಹೇಳಿದರು ಅಧ್ಯಕ್ಷರು, ಅರೌಂಡ್ 65 ಇಂತಹ ಬೇರೆ ಬೇರೆ ಸಮಾಜಮುಖಿ ಕಾರ್ಯಕ್ರಮ ಮಾಡ್ತಾ ಸಮಾಜಕ್ಕೆ ನಮ್ಮಿಂದ ಎಷ್ಟು ಒಳ್ಳೆಯದು ಮಾಡ್ಬೋದು ಆ ರೀತಿಯಲ್ಲಿ ಕೂಡ ವ್ಯವಹಾರ ಅಷ್ಟೇ ಅಲ್ಲ, ಸಮಾಜ ಸೇವೆ ಕೂಡ ಮಾಡುವಂತಹ ಒಂದು ಕಾರ್ಯ ಚಟುವಟಿಕೆಗಳು ಮಾಡ್ತಾ ಇದ್ದಾರೆ ಅಂತ ಕೇಳುವಾಗ ನಮಗೆ ಬಹಳಷ್ಟು ಒಂದು ಖುಷಿಯ ಅನುಭವ. ಅದರ ಜೊತೆಗೆ ನಾವು ಕೂಡ ಒಂದು ಮಾದರಿ ಸಮಾಜಕ್ಕೆ. ಸೊ ಇಂತಹ ಅನೇಕ ಕಾರ್ಯಗಳು ನಿಮ್ಮ ಮುಂದಾಳತ್ವದಲ್ಲಿ ನಡೀಲಿ. ಅದರಂತೆ ಅಕ್ಕ ಕೂಡ, ನಮ್ಮ ಆಶ್ರಮದ ಅಕ್ಕ ಕೂಡ ಸಂದೇಶ ಕೊಟ್ಟರು, ಶರೀರಕ್ಕೂ ಹೇಗೆ ಸ್ವಸ್ಥವಾಗಿರಬೇಕು ಅದೇ ರೀತಿಯಲ್ಲಿ ಮನಸ್ಸು ಕೂಡ ಸ್ವಸ್ಥವಾಗಿರಬೇಕು ಅಂತ ಇದ್ದರೆ ಏನು ಮಾಡಬೇಕು ಅಂತ ಅವರೊಂದು ಸೂಕ್ಷ್ಮ ರೀತಿಯಲ್ಲಿ ಸಂದೇಶವನ್ನು ಕೊಟ್ಟರು. ಮುಂದಕ್ಕೂ ಕೂಡ ನಿಮ್ಮ ನಾಯಕತ್ವದಲ್ಲಿ ತಂಡ ಸದಸ್ಯರೊಟ್ಟಿಗೆ ಸೇರಿ ಸಮಾಜಕ್ಕೆ ಬೇಕಾಗುವಂತಹ ಒಳ್ಳೆ ಕಾರ್ಯಕ್ರಮಗಳು ನಡೀಲಿ, ಎಲ್ಲರಿಗೂ ಇದರ ಭಾಗ್ಯ ಸಿಗಲಿ ಅಂತ ಹೇಳಲಿಕ್ಕೆ ಹೇಳುತ್ತಾ ನನ್ನ ಒಂದು ಚುಟುಕಾದ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಎಲ್ಲರಿಗೂ ಧನ್ಯವಾದ.
ಅಧಿಕಾರಿಗಳಿಗೆ, ಸದಸ್ಯರಿಗೆ ಮಾತ್ರ ವಂದನೆ ಮಲ್ತೊಂದು ಇನಿತ ಈ ಆತ್ಮಶಕ್ತಿ ವಿವಿಧ ಸಹಕಾರಿ ಸಂಘದ ಕೊಟ್ಟಾರ ಶಾಖೆದ ವಾರ್ಷಿಕೋತ್ಸವದ ಕಾರ್ಯಕ್ರಮ ಐತೆ ನಮ್ಮ ಒಂದು ಆರೋಗ್ಯ ಶಿಬಿರ ಮಲ್ಪಕ ಬಂದು ನಮ್ಮ ಮಹಿಳಾ ಘಟಕದ ಬೊಕ್ಕ ಆತ್ಮಶಕ್ತಿ ದಾಖಲೆ ಏನಂದ್ರೆ ನಮ್ಮ ಈ ನಾರಾಯಣ ಗುರುನ ವಿದ್ಯೆ ಉದ್ಯೋಗ ಸಂಪರ್ಕದ ಪನ್ಪುನ ಮೂಜಿ ತತ್ವದಡಿಟೆ ಒಂಜಿ ಕಾರ್ಯನಿರ್ವಹಣೆ ಮಲ್ಪುನಂಚಿನ ಸಂಸ್ಥೆ ಯುವವಾಹಿನಿ ರಿಜಿಸ್ಟರ್ಡ್ ಮಂಗಳೂರು ಘಟಕ. ಎಂಕುಲು ಬಾರಿ ಬೇಗ ಈ ಕಾರ್ಯಕ್ರಮ ಗೊತ್ತುಂಡ ದಯಪಂಡ ನಮ್ಮ ಚಟುವಟಿಕೆನೇ ಸಾಮಾಜಿಕ ಚಟುವಟಿಕೆಗೆ ನಮ್ಮ ಜಾಸ್ತಿ ಒತ್ತು ಕೊರ್ಪ. ಅಂಚ ಈ ಒಂದೇನು ಕಾರ್ಯಕ್ರಮ ನಮ್ಮ ಒತ್ತೊಂದು ಈ ಕಾರ್ಯಕ್ರಮದ ಪಾಲ್ದೆತೊಂಡ್ರೆ ಬಾರಿ ಸಂತೋಷ ಅಂಡಿ. ನಮ್ಮನ್ನೇ ಘಟಕದ ಸದಸ್ಯರಂಚಾಯನ ಚಿತ್ತರಂಜನ್ ಗೋಳೂರು ಮೇರ್ಲಾ ಉಲ್ಲೇರು, ನಮಗೆ ಬಾರಿ ಗೌರವಾನ್ವಿತ ವ್ಯಕ್ತಿ. ಇನ್ನಿತ ಈ ಆರೋಗ್ಯ ದೃಷ್ಟಿಡ್ ಈ ನಡಪನಂಚಿನ ಲೇಸ್ಡ್ ನಮಕ್ ಮಾತೆರೆಗ್ಲ ಆರೋಗ್ಯ ಭಾಗ್ಯ ಮುಖ್ಯ. ಆರೋಗ್ಯನ ನಮ್ಮ ಕಾಪಾಡೋಡು. ಅಂಚನೆ ಸಮಾಜ ಏರೆಗ್ಲ ಆರೋಗ್ಯ ತೊಂದರೆ ಇತ್ತಂಡ ಇಂಚಿನ ಒಂಜಿ ಉಚಿತ ತಪಾಸಣಾ ಶಿಬಿರಗಳನ್ನು ಮಾತ ಮಲ್ತದ್ದು ಜನಕ್ಲೆಗ್ ನೆತ್ತ ಪ್ರಯೋಜನ ಪಡೆಪುಲೆಕ್ಕ ಮಲ್ಪುನ ಒಂಜಿ ಮಾತ ಸಂಘಟನೆ ಎಲ್ಲ ಈ ಕಾರ್ಯಕ್ರಮ ಒಂಜಿ ಹೆಚ್ಚ ಮಲ್ಪೊಡು ಪನ್ಪುನ ಒಂಜಿ ಅಭಿಲಾಷೆ ನಮ್ಮಲ ಕೈ ಜೋಡಿಸುವ. ನನ್ನ ದುಂಬಗ್ಲ ಒಬ್ಬೇ ಒಂಜಿ ಸಂಘಟನೆಲು ಇಂಚಿನ ಮಾತ ಕಾರ್ಯಕ್ರಮ ಮಲ್ಪುನಾಂಡ ಅಕಲ್ನೊಟ್ಟುಗು ನಮ್ಮ ಕೈ ಜೋಡಿಸೇರೆ.
ಧನ್ಯವಾದಗಳು ಸರ್. ಪ್ರಗತಿ ಮಹಿಳಾ ಮಂಡಲ ರಿಜಿಸ್ಟರ್ ಉರ್ವಾಸ್ಟೋರ್ ಇದರ ಅಧ್ಯಕ್ಷರಾದ ಶ್ರೀಮತಿ ಪುಷ್ಪಾವತಿ ಕೆ ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತುಗಳನ್ನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಮತ್ತು ಹೀಗಿರುವಂತಹ ಎಲ್ಲರಿಗೂ ನನ್ನ ಮೊತ್ತ ಮೊದಲಿನ ವಂದನೆಗಳು. ನಮ್ಮ ಈ ಕಾರ್ಯಕ್ರಮ ಪ್ರಗತಿ ಮಹಿಳಾ ಮಂಡಳದಲ್ಲಿ ಈ ಕಾರ್ಯಕ್ರಮಕ್ಕೆ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ಡೈರೆಕ್ಟರಾದ ಶ್ರೀಮತಿ ಉಮಾ ಇವರು ನಮ್ಮನ್ನು ಭೇಟಿ ಮಾಡಿ ನಮ್ಮ ಒಂದು ಚಿಕ್ಕ ಮಂಡಳದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸೋಣ ಎಂದು ನಮ್ಮಲ್ಲಿ ಕೇಳಿಕೊಂಡಾಗ ನಮ್ಮ ಕಟ್ಟಡವೂ ಒಳ್ಳೆಯದಿಲ್ಲ, ನಮ್ಮ ಕಾರ್ಯಕ್ರಮ ಇಲ್ಲಿ ಮಾಡಲಿಕ್ಕೆ ಅಷ್ಟು ಅನುಕೂಲವಿಲ್ಲ, ನೀವು ಬಿಲ್ಡಿಂಗನ್ನು ನೋಡಿಕೊಂಡು ಮಾಡಿ ಎಂದಾಗ ಅವರು ಸಂತೋಷದಿಂದ ಒಪ್ಪಿಕೊಂಡರು. ಯುವಶಕ್ತಿಯ ಘಟಕದ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ಸುನೀತಾ ಗೋಪಾಲ್ರವರು, ಇಲ್ಲ ಮೇಡಮ್, ಇದರಲ್ಲಿ ಮಾಡಬಹುದು, ನಾವು ಮಾಡೋಣ ಎಂದರು. ಇಂತಹ ಒಂದು ಉತ್ತಮ ಕಾರ್ಯಕ್ರಮವನ್ನು ನಮ್ಮ ಈ ಸಣ್ಣ ಮಹಿಳಾ ಮಂಡಳದಲ್ಲಿ ಆಯೋಜಿಸಿದ KMC ಅವರಿಗೂ, ಆತ್ಮಶಕ್ತಿಯವರಿಗೂ, ಪ್ರತಿಯೊಂದು ಸಂಘದವರಿಗೂ ನಾನು ತುಂಬ ತುಂಬ ಹೃದಯದ ಸ್ವಾಗತವನ್ನು ಬಯಸಿ ಅವರಿಗೆ ಧನ್ಯವಾದವನ್ನು ಕೋರುತ್ತೇನೆ.
ಇಲ್ಲಿ ಹಲವು ಕಾರ್ಯಕ್ರಮಗಳನ್ನು, ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ನಾವೆಲ್ಲ ಬಹಳ ಬಡವರು, ಬಹಳ ಹಿಂದುಳಿದವರು ಅಂತ ಹೇಳ್ಬಹುದು. ಹಾಗೆ ನಮಗೆ ಈ ಕಟ್ಟಡದ ದುರಸ್ತಿಯನ್ನು ಮಾಡುವುದೇ ಬಹಳ ಅನಾನುಕೂಲವಾಗಿದೆ. ಆದ್ದರಿಂದ ನೀವೆಲ್ಲ ಉದಾರ ಮನಸ್ಸು ಮಾಡಿ ಇದನ್ನು ಸ್ವಲ್ಪ ಅಭಿವೃದ್ಧಿಗೊಳಿಸುವರೆ ನಮಗೆ ಸಹಕಾರವನ್ನು ನೀಡಿದರೆ ನಾನು ತುಂಬ ಅವರಿಗೆ ಕೃತಜ್ಞರಾಗಿರುತ್ತೇವೆ. ಆದ್ದರಿಂದ ಬಂದವರಿಗೆಲ್ಲರಿಗೂ ನಾನು ನನ್ನ ಸ್ವಾಗತವನ್ನು ಬಯಸಿ ನನ್ನ ಎರಡು ಮಾತುಗಳನ್ನು ನಿಲ್ಲಿಸ್ತೇನೆ.
ಬೋಳಾರೆಯವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ. ಇಲ್ಲಿ ನಾನು ಯುವವಾಹಿನಿಯ ಬಗ್ಗೆ ಸ್ವಲ್ಪ ಹೇಳಲೇಬೇಕು. ಆತ್ಮೀಯರೇ, 1988ರಲ್ಲಿ ಒಂದು ಸಮಾನ ಮನಸ್ಕ ಯುವ ಸಮುದಾಯ ಸಮಾಜಕ್ಕೆ ಏನನ್ನಾದರೂ ನೀಡಬೇಕು ಎನ್ನುವ ಒಂದು ಪರಿಕಲ್ಪನೆಯಲ್ಲಿ ಸಮಾಜವನ್ನು ಕಟ್ಟಿ ಬೆಳೆಸುವ ಹಾಗೂ ಸಮಾಜದ ಅಭಿವೃದ್ಧಿಯ ಒಂದು ಪರಿಕಲ್ಪನೆಯೊಂದಿಗೆ ಅಂಬಿಕಾ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ 1988ರಲ್ಲಿ ಇದು ಅಸ್ತಿತ್ವಕ್ಕೆ ಬಂತು. ಇಂದು 33 ಘಟಕವನ್ನು ಹೊಂದಿರುವ ಈ ಯುವವಾಹಿನಿಯ ಏಕೈಕ ತಾಯಿ ಸ್ಥಾನದಲ್ಲಿರುವ ಏಕೈಕ ಘಟಕ ಅಂದರೆ ಅದು ನಮ್ಮ ಮಂಗಳೂರು ಮಹಿಳಾ ಘಟಕ. ನಾವು ಕೂಡ ಅನೇಕ ಸಮಾಜಮುಖಿ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುತ್ತಾ ಬರುತ್ತಿದ್ದು, ಇದೀಗ ಆತ್ಮಶಕ್ತಿ ವಿವಿಧೋದ್ದೇಶ ಸಂಘದ ಸಹಕಾರಿ ಸಂಘದೊಂದಿಗೆ ಇಂದು ವೈದ್ಯಕೀಯ ಶಿಬಿರದಲ್ಲಿ ಕೂಡ ಕೈ ಜೋಡಿಸಿಕೊಂಡಿದ್ದೇವೆ. ಆತ್ಮಶಕ್ತಿ ಕೇಳಿದ್ದೇನೆ, ಅಂದು ಶ್ರೀ ಬಿ ಮಾಜಿ ವಿತ್ತ ಸಚಿವರಾದ ಶ್ರೀ ಬಿ ಜನಾರ್ದನ್ ಪೂಜಾರಿ ಅವರು ಆ ಆತ್ಮಶಕ್ತಿ ಎನ್ನುವ ಹೆಸರಲ್ಲಿ ಏನೋ ಒಂದು ವೈಬ್ರೇಷನ್ ಇದೆ ಅಂತ ಹೇಳ್ತಿದ್ರು. ಖಂಡಿತವಾಗಿಯೂ 2012ರಲ್ಲಿ ಆರಂಭವಾದ ಈ ಆತ್ಮಶಕ್ತಿ ವಿವಿಧೋದ್ದೇಶ ಯೋಜನೆ ಇಂದು ಅಲ್ಪಾವಧಿಯಲ್ಲಿ ಹಲವಾರು ಶಾಖೆಗಳನ್ನು ಹೊಂದಿ ಇಂದು ಅಭಿವೃದ್ಧಿ ಹೊಂದುತ್ತಾ ಇದೆ. ಖಂಡಿತವಾಗಿಯೂ ಇದಕ್ಕೆ ಮುಖ್ಯ ಕಾರಣ ಇದರ ಅಧ್ಯಕ್ಷರಾದ ಶ್ರೀ ಬಿ ಚಿತ್ತರಂಜನ್ ಬೋಳ ಹಾಗೂ ಇಲ್ಲಿಯ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗದವರ ಅರ್ಪಣಾ ಮನೋಭಾವ ಹಾಗೂ ನಗುಮುಖದ ಸೇವೆ ಎಂದು ನಾನಿಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇದು ಆತ್ಮಶಕ್ತಿ ಕೇವಲ ಬ್ಯಾಂಕ್ ಸೇವೆಗೆ ಮಾತ್ರ ಒಂದು ಸೀಮಿತವಾಗಿರದೆ ಆರೋಗ್ಯದ ಕಡೆ ಕೂಡ ಗಮನವನ್ನು ಕೊಡ್ತಾ ಇಂದು ವೈದ್ಯಕೀಯ ಶಿಬಿರವನ್ನು ಕೂಡ ಹಲವಾರು ಕಡೆ ಹಮ್ಮಿಕೊಂಡು ಬರ್ತಾ ಇದೆ. ಅಲ್ಲದೆ ಹಲವಾರು ಸಮಾಜಮುಖಿ ಚಟುವಟಿಕೆಗಳು, ಅದು ಮನೆ ಪುನರ್ ನಿರ್ಮಾಣ ಕಾರ್ಯ ಆಗಿರ್ಬೋದು, ಬಸ್ಸು ತಂಗುದಾಣ ಅಥವಾ ವಿದ್ಯಾರ್ಥಿ ವೇತನ ವಿತರಣೆ, ಇಂಥ ಹಲವಾರು ಸಮಾಜಮುಖಿ ಚಟುವಟಿಕೆಗಳನ್ನು ಕೂಡ ಹಮ್ಮಿಕೊಂಡು ಬರ್ತಾ ಇದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಆರೋಗ್ಯವೇ ಭಾಗ್ಯ ಎನ್ನುವ ಒಂದು ಪದವನ್ನು ನಾವು ಕೇಳಿದ್ದೇವೆ. ಇಂದು ಈ ಒಂದು ಗಾದೆ ತುಂಬ ಪ್ರಸ್ತುತ ಅಂತ ಅನಿಸ್ತದೆ. ಯಾಕೆಂದ್ರೆ ಇಂದು ನಾವು ಮಲಗಿದವರನ್ನ ಬೆಳಿಗ್ಗೆ ಏಳ್ತೇವ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಬೆಳಿಗ್ಗೆ ಎದ್ರೆ ನಾವು ದೇವರಿಗೆ ಧನ್ಯವಾದ ಅಂತ ಹೇಳಬೇಕು. ಖಂಡಿತವಾಗಿಯೂ ಇಂದು ಈ ಕ್ಷಣ ಇದ್ದವರು ನಾವು ಮರುಕ್ಷಣ ಇರುತ್ತೇವೋ ಎನ್ನುವ ಒಂದು ಪರಿಸ್ಥಿತಿಯಲ್ಲಿ ಇಂದು ನಾವಿದ್ದೇವೆ. Prevention is better than cure ಅಂತ ಹೇಳ್ತಾರೆ. ನಾವು ಹೆಚ್ಚಾಗಿ ಡಾಕ್ಟರ್ ಬಳಿ ಹೋಗೋದು ಯಾವಾಗ ಅಂದರೆ ನಮಗೆ ಯಾವುದಾದ್ರೂ ಒಂದು ರೋಗ ಬಂದಾಗ ಮಾತ್ರ. ಅಂತಹ ಪರಿಸ್ಥಿತಿಗಿಂತ ನಾವು ಆ ರೋಗವನ್ನು ಮೊದಲೇ ಕಂಡು ಹಿಡಿದು ಅದಕ್ಕೆ ಚಿಕಿತ್ಸೆ ನೀಡಿದರೆ ನಮ್ಮ ರೋಗ ಕೂಡ ಗುಣ ಆಗುವ ಸಾಧ್ಯತೆ ಹೆಚ್ಚು. ಇಂತಹ ಕಾಲಘಟ್ಟದಲ್ಲಿ ಈ ವೈದ್ಯಕೀಯ ಶಿಬಿರ ತುಂಬ ಅಗತ್ಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಆದ್ದರಿಂದ ಎಲ್ಲರೂ ಈ ನಮ್ಮ ವೈದ್ಯಕೀಯ ಶಿಬಿರದ ಪ್ರಯೋಜನವನ್ನು ಪಡೆದುಕೊಳ್ಳೋಣ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದನೆಗಳು.
ಇವರಿಗೆ ಮಾಡಿದ್ದಾರೆ. ಅದರಲ್ಲಿ ಸಾಧಾರಣ 30ರಿಂದ 40 ಕ್ಯಾಂಪು KMC ಆಸ್ಪತ್ರೆ ಅತ್ತಾವರ ಜೊತೆಗೂಡಿ ಅವರು ಬೇರೆ ಬೇರೆ ಕಡೆಗಳಲ್ಲಿ ಮಾಡಿದ್ದಾರೆ. ಕಳೆದ ತಿಂಗಳು ಕೂಡ NF hospital ಜೊತೆ ಅಂತಕ್ಕಂಥದ್ದು ಒಂದು ಕ್ಯಾಂಪ್ ಇತ್ತು. ಅದರ ಮುಂಚೆ ಉಳ್ಳಾಲದಲ್ಲಿ ಕೂಡ ಮಾಡಿದ್ದೆವು. ಇವತ್ತು ಉರ್ವಸ್ಟೋರಲ್ಲಿ ನಾವು ಮಾಡ್ತಾ ಇದ್ದೇವೆ. ಸೊ ಬಹಳಷ್ಟು ಒಳ್ಳೆಯ ಕೆಲಸಗಳನ್ನು ಆತ್ಮಶಕ್ತಿ ವಿವಿಧ ಸಹಕಾರದವರು ಸಂಘದವರು ಮಾಡ್ತಾ ಇದ್ದಾರೆ. ಇವತ್ತಿನ ಶಿಬಿರದಲ್ಲಿ ಸಾಮಾನ್ಯವಾಗಿ ನಾವು ಒಂದು 4-5 ಡಿಪಾರ್ಟ್ಮೆಂಟಿಂದ ಡಾಕ್ಟರ್ಸ್ ಬಂದಿದ್ದಾರೆ. ಒಂದು BP ಮತ್ತು ಶುಗರ್ ಟೆಸ್ಟ್ ಮಾಡುವಂಥದ್ದು, ಮತ್ತು ಅದೇ ರೀತಿ ಕನ್ಸಲ್ಟೇಷನ್ ಕೂಡ ಇದೆ. ಮತ್ತು ಕಣ್ಣಿನ ತಪಾಸಣೆ ಮಾಡ್ತಾರೆ. ಕಣ್ಣಿನ ತಪಾಸಣೆ ಮಾಡಿ ಯಾರಿಗಾದರೂ ಓದುವ ಕನ್ನಡಕ ಬೇಕಾದರೆ ಇಲ್ಲಿ ನಿಮಗೆ ಉಚಿತವಾಗಿ ಸಂಘದಿಂದ ಕೊಡ್ತಾ ಇದ್ದಾರೆ. ಅದೇ ರೀತಿ ಹೆಚ್ಚಿನ ಚಿಕಿತ್ಸೆ ಬೇಕಾದರೆ ಕೆಲವೊಮ್ಮೆ ಕಣ್ಣಿನ ಪೊರೆಯ ಚಿಕಿತ್ಸೆ ಬೇಕಾಗ್ತದೆ. ಅಂಥ ಸಮಯದಲ್ಲಿ ನಾವು ನಿಮಗೆ ಗ್ರೀನ್ ಕಾರ್ಡ್ ಅಂತ ಕೊಡ್ತೇವೆ. ಆ ಕಾರ್ಡನ್ನು ನೀವು ತಗೊಂಡು ಹಾಸ್ಪಿಟ್ಲಿಗೆ ಬಂದರೆ ನಿಮಗೆ ಉಚಿತವಾಗಿ ಆ ಕಣ್ಣಿನ ಪೊರೆಯ ಸರ್ಜರಿ ನಿಮಗೆ ಅಲ್ಲಿ ಆಗ್ತದೆ. ಸೊ ಅದೇ ರೀತಿ ಎಲುಬಿನ ತಜ್ಞರು ಕೂಡ ಇದ್ದಾರೆ, ಮತ್ತು ಕಿವಿ ಮೂಗು ಗಂಟಲು ತಜ್ಞರು ಕೂಡ ಇದ್ದಾರೆ. ನೀವು ಅಲ್ಲಿ ಎಂಟ್ರಿ ಮಾಡಿಸಿ ಡಾಕ್ಟರ್ ಹತ್ರ ಹೋದರೆ ನಿಮಗೆ ಇಲ್ಲಿ ಯಾವುದೆಲ್ಲ ಮೆಡಿಸಿನ್ಸ್ ನಿಮಗೆ ಕೊಡಲಿಕ್ಕೆ ಆಗ್ತದೆ, ಅಂದರೆ ತಪಾಸಣೆ ಮಾಡಿ ಕೆಲವು ಔಷಧಗಳು ನಾವಿಲ್ಲಿ ಕೊಡ್ತೇವೆ, ಆ ಔಷಧಗಳು ನೀವು ಇಲ್ಲಿ ತಗೊಳ್ಬೋದು. ಅದೇ ರೀತಿ ಹೆಚ್ಚಿನ ಚಿಕಿತ್ಸೆ ಬೇಕಾದರೆ ನೀವು ಆ ಕಾರ್ಡ್ ತಗೊಂಡು ಹಾಸ್ಪಿಟಲ್ಗೆ ಬಂದರೆ ನಾವು ಅಲ್ಲಿ ನಿಮಗೆ ಸಹಾಯ ಮಾಡ್ತೇವೆ. ನಾವು ಅಲ್ಲಿ ಇರ್ತೇವೆ, ನಮ್ಮ ನಂಬರನ್ನು ತಗೊಳ್ಳಿ. ಅದೇ ರೀತಿ ನೀವು ಬಂದರೆ ಒಂದು ಕಾಲ್ ಮಾಡಿದರೆ ಸಾಕು, ನಾವು ಅಥವಾ ನಮ್ಮ ತಂಡದವರು ನಿಮಗೆ ಅಲ್ಲಿ ಸಹಾಯ ಮಾಡ್ತೇವೆ ಅಂತ ಹೇಳಿಕೊಳ್ತಾ ನಾನು ಮಗದೊಮ್ಮೆ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ನಾನು ನಮಸ್ಕರಿಸುತ್ತಾ, ಅದೇ ರೀತಿ ಆತ್ಮಶಕ್ತಿ ಸಹಕಾರ ಸಂಘದವರಿಗೆ ನಾನು ಧನ್ಯವಾದಗಳನ್ನು ಸಮರ್ಪಿಸಿದ್ದೇನೆ. Thank you.
Brahmashri Narayana Guru ಪ್ರಕಾಶನ ಮತ್ತು ಚಾರಿಟೇಬಲ್ ಟ್ರಸ್ಟ್ ಕಳೆದ 20 ವರ್ಷಗಳ ಹಿಂದೆ ಪ್ರಾರಂಭ ಆಗಿ ಅದರ ಒಂದು ಸಮಾನ ಮನಸ್ಕರು ಸೇರಿ ಅಂದು 2012ರಲ್ಲಿ ಪ್ರಾರಂಭವಾದಂತಹ ಸಂಸ್ಥೆ ಆತ್ಮಶಕ್ತಿ ವಿವಿಧ ಸಹಕಾರಿ ಸಂಘ. ಸಮಾಜದ ಕಡುಬಡವರಿಗೂ ನಮ್ಮ ಯೋಜನೆಗಳು ಮುಟ್ಟಬೇಕು, ಅವರಿಗೂ ಅಸಹಾಯಕರಿಗೂ ಸಹಾಯ ಆಗಬೇಕಂತ ಪ್ರಾರಂಭವಾದಂತಹ ಸಂಸ್ಥೆ. ಈ ಸಂಸ್ಥೆಯ ಒಂದು ಸಮಾಜಮುಖಿ ಕಾರ್ಯವೇ ಈ ಒಂದು ವೈದ್ಯಕೀಯ ಶಿಬಿರ. ಈ ವೈದ್ಯಕೀಯ ಶಿಬಿರವನ್ನು ಈಗಾಗಲೇ ಉದ್ಘಾಟಿಸಿದಂಥ ಅಕ್ಕ ಬ್ರಹ್ಮಕುಮಾರಿಸ್ನ ಅಕ್ಕನವರಿಗೂ ಹಾಗೂ ನಮ್ಮ ಸಂಸ್ಥೆಯ ಸ್ಥಾಪಕ ನಿರ್ದೇಶಕರಾಗಿದ್ದಂಥ ಪ್ರಶಾಂತ್ ಸೆಟ್ಟರವರಿಗೂ ಹಾಗೂ ವೇದಿಕೆ ನಮ್ಮಲ್ಲಿ ಕೈ ಜೋಡಿಸಿದಂಥ ಯುವ ಮಂಗಳೂರು ಘಟಕ, ಮಹಿಳಾ ಘಟಕ ಹಾಗೂ ಪ್ರಗತಿ ಯುವಕ ಮಂಡಲ ಇವರೆಲ್ಲರಿಗೂ ನಾನು ಮೊದಲಾಗಿ ವಂದನೆ ಅರ್ಪಿಸ್ತೇನೆ. ಯಾಕಂತ ಹೇಳಿದ್ರೆ ನಮ್ಮ ಈ ಕೊಟ್ಟಾರ ಶಾಖೆ ಪ್ರಾರಂಭವಾಗಿ ಅದರ ವಾರ್ಷಿಕೋತ್ಸವದ ಪ್ರಯುಕ್ತ ನಾವು ಈ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸ್ತಾ ಇದ್ದೇವೆ. ನಾವು ಕಳೆದ 67 ಶಿಬಿರಗಳನ್ನು ಮಾಡಿದ್ದೀವಿ. ಇಲ್ಲಿಗೆ 68ನೇ ಆರೋಗ್ಯ ಶಿಬಿರ ಇದು. ನಾವು ಶಿಬಿರಗಳಲ್ಲಿ ಮುಖ್ಯವಾಗಿ ಹೇಳುವಂಥದ್ದು ಇಷ್ಟೇ, ಇಲ್ಲಿ ಕಡು ಬಡವರಿಗೆ ಮಾತ್ರ ಅಲ್ಲ, ಶ್ರೀಮಂತರು ಕೂಡ ಅವರ ಸಮಯವನ್ನು ಆರೋಗ್ಯದ ಕಡೆಗೆ ಗಮನ ಹರಿಸಲಿಕ್ಕೆ ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಇದು ಈಗಾಗಲೇ ಅಕ್ಕ ಅವರು ಹೇಳಿದರು, ನಮ್ಮ ಮೆಡಿಸಿನ್ ಜೊತೆಯಲ್ಲಿ ಮೆಡಿಟೇಷನ್ ಕೂಡ ಬೇಕು ಅಂತ. ಯಾಕಂತ ಹೇಳಿದ್ರೆ ಅದರ ಒಂದು ಭಾಗವೇ ನಾನು. ಯಾಕಂತ ಹೇಳಿದ್ರೆ ನನಗೆ ಒಂದು ಆರೋಗ್ಯ ಸಮಸ್ಯೆ ಬಂದಾಗ ನನಗೆ ವೈದ್ಯರು ವೈದ್ಯಕೀಯ ಚಿಕಿತ್ಸೆ ಕೊಟ್ಟರು ಕೂಡ ನನ್ನೊಂದಿಗಿದ್ದಂಥ ಒಬ್ಬರು ವೈದ್ಯರು ಹೇಳಿದರು, ನೀವು ಮೆಡಿಟೇಷನ್ ಕೂಡ ಮಾಡಬೇಕು ಅಂತ. ಆವಾಗ ನಾನು ಮೆಡಿಟೇಷನ್ ಕಡೆ ಗಮನ ಹರಿಸಿದೆ. ಆ ಒಂದು ಮೆಡಿಟೇಷನ್ ನನಗೆ ಕೇವಲ ಏನು ಮೆಡಿಸಿನ್ ಪ್ರಾರಂಭವಾಗಿ ಕೇವಲ ಒಂದು ತಿಂಗಳೊಳಗೆ ನನಗೆ ಆ ಒಂದು ರೋಗದಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಯಿತು. ಯಾಕಂತೇಳಿದ್ರೆ ನನಗೆ ಈ ಮಾತನ್ನು ಯಾಕೆ ಹೇಳ್ತೇನೆ ಹೇಳಿದ್ರೆ, ಎಲ್ಲರೂ ಕೂಡ ಆರೋಗ್ಯದ ಕಡೆ ಗಮನ ಹರಿಸಬೇಕಾದ್ರೆ ಕೇವಲ ಇಂಥ ಶಿಬಿರಗಳೇ ಸಾಕ್ಷಿ. ಯಾಕಂತ ಹೇಳಿದ್ರೆ ನಾವು ಸಾಮಾನ್ಯವಾಗಿ ಬಂದವರು ಎಲ್ಲರೂ ಕೂಡ ಒಂದು BP ನೋಡುವ ಅಥವಾ ಒಂದು ಬ್ಲಡ್ ಟೆಸ್ಟ್ ಮಾಡಿಸುವಂತ ಮಾಡಿಸ್ತಾರೆ. ಯಾರೂ ಕೂಡ ನನಗೆ ರೋಗ ಇಲ್ಲ ಅಂತೇಳಿ ಯಾರು ಚೆಕ್ ಮಾಡಿಸಲ್ಲ. ನಮಗೆ ರೋಗ ಬರದೇ ಇರಲಿ ಅಂತ ನಾವು ಚೆಕ್ ಮಾಡಿಸುವಂಥದ್ದು. ಯಾಕಂತೇಳಿದ್ರೆ ಒಂದು ಮಾತಿದೆ, ನಾವು ಹೆಲ್ತ್ ಇನ್ಶೂರೆನ್ಸ್ ನಮ್ಮಲ್ಲಿ ಇದ್ರೆ ಅಂತೆ ನಮಗೆ ಅವರಿಗೆ ಯಾವಾಗಲೂ ಕ್ಲೈಮ್ ಬರೋದಿಲ್ಲ ಅಂತೆ. ಹಾಗಂತೇಳಿ ನಾವು ನಿಲ್ಲಿಸುವಂತ ನಿಲ್ಲಿಸ್ತಾರೆ, ಆವಾಗ ಅವರಿಗೆ ರೋಗ ಬರ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಹತ್ರ ಆರೋಗ್ಯ ವಿಮೆ ಇದ್ದರೆ ನಮಗೆ ಯಾವಾಗಲೂ ಧೈರ್ಯ, ನನಗೆ ಯಾವಾಗಲೂ ರೋಗ ಬರೋದಿಲ್ಲ ಅಂತ. ಈಗ ಮೆಡಿಟೇಷನ್ ಬಗ್ಗೆ ಹೇಳಿದಾಗ, ಯಾಕಂದ್ರೆ ನಮ್ಮಲ್ಲೊಂದು ಶಕ್ತಿ ಇರ್ತದೆ, ನಮ್ಮ ಅಂತರ್ಗತವಾಗಿರ್ತದೆ, ಯಾಕಂದ್ರೆ ನಮಗೆ ಯಾವುದು ರೋಗ ಬಂದರೆ ಹೆದರಿಕೆ ಇಲ್ಲ ಅಂತೇಳಿ. ಆ ರೀತಿಯಾಗಿ ನಾವು ಬ್ಯಾಂಕಿಂಗ್ ಸೇವೆ ಜೊತೆಯಲ್ಲಿ ವಿಮಾ ಸೇವೆಯನ್ನು ಕೂಡ ಕೊಡ್ತೇವೆ. ಹಾಗಾಗಿ ಎಲ್ಲ ರೀತಿಯ ಸೇವೆಗಳನ್ನು ನೀವು ಈ ನಮ್ಮ ಒಂದು ಶಾಖೆಯ ಮೂಲಕ ಪಡಿಬಹುದು. ಹಾಗೆ ಈ ಒಂದು ಸಂಸ್ಥೆಯಲ್ಲಿ ಈಗಾಗಲೇ ಹೇಳಿದರು, ಪ್ರಗತಿ ಮಹಿಳಾ ಮಂಡಲದವರು ಹೇಳಿದರು, ನಮ್ಮ ಸಂಸ್ಥೆಗೆ ನಿಮ್ಮ ಸಹಕಾರ ಬೇಕು ಅಂತ. ನಿಜವಾಗಿ ನಮ್ಮ ಸಂಸ್ಥೆ ಮೂಲಕ ಅಲ್ಲ, ಅದೆಷ್ಟೋ ದಾನಿಗಳಿದ್ದಾರೆ, ಅವರ ಮೂಲಕ ಈ ಒಂದು ಸಂಘ ಈ ಪ್ರಿಮಿಸಸ್ಗೆ ನಾನು ಮೊನ್ನೆ ಬರುವಾಗ ನಮ್ಮ ಸ್ಟಾಫ್ ಹೇಳಿದ್ರು, ಸರ್ ಇಲ್ಲಿ ವ್ಯವಸ್ಥೆಗಳು ಸರಿಯಾಗಿಲ್ಲ, ಏನಾಗೋದಿಲ್ಲ, ವ್ಯವಸ್ಥೆನ ಗೊಳಿಸುವ ಅಂತ ಹೇಳಿದಾಗ ನಿನ್ನೆ ನಮ್ಮ ಸಿಬ್ಬಂದಿಗಳು ಬಂದು ಎಲ್ಲವನ್ನು ಸ್ವಚ್ಛಗೊಳಿಸಿ ಈ ಒಂದು ಪ್ರಿಮಿಸಸ್ ಮುಂಚೆ ನೋಡುವಾಗ ಹೇಗಿತ್ತು ನನಗೆ ಆಶ್ಚರ್ಯ ಆಯಿತು, ಇಷ್ಟೊಂದು ವ್ಯವಸ್ಥೆ ಮಾಡಿದ್ದಾರೆ ಅಂತ ಹೇಳಿದಾಗ. ಮುಂದಕ್ಕೂ ಕೂಡ ನಾವು ಬೇರೆ ನನಗೆ ಅನಿಸ್ತು ಬೇರೆ ಕಡೆ ಹೋಗಿ ನೋಡುವಂತ, ಆದರೆ ಈಗ ಅನಿಸ್ತಾ ಇದೆ ಮುಂದಿನ ಶಿಬಿರವನ್ನು ಕೂಡ ಪ್ರತಿ ವರ್ಷ ನಾವು ಶಿಬಿರ ಮಾಡ್ತೇವೆ, ಇಲ್ಲೇ ಮಾಡ್ತೇವೆ. ಇದನ್ನು ಇನ್ನಷ್ಟು ಚಂದಗೊಳಿಸಿ ನಾವು ನಿಮ್ಮೊಂದಿಗೆ ಸದಾ ಇದ್ದೇವೆ ಅಂತ ಹೇಳ್ತಾ, ನಾವು ಯಾಕೆ ಹೇಳ್ತೇವೆ ಹೇಳಿದ್ರೆ, ಆತ್ಮಶಕ್ತಿಯಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳು ಮಹಿಳೆಯರೇ, 95% ಮಹಿಳೆಯರಿದ್ದಾರೆ. ಅವರೆಲ್ಲರೂ ಕೂಡ ನೀವು ಸದಸ್ಯರನ್ನಾಗಿ ಮಾಡಿ ಈ ಸಂಘದ ಮೂಲಕ ಅವರಿಗೂ ಕೂಡ ಸಮಾಜ ಸೇವೆ ನೀಡುವಂತಾಗಲಿ ಅಂತ ಹೇಳ್ತಾ, ಅದೇ ರೀತಿಯಲ್ಲಿ ಪಕ್ಕದಲ್ಲಿ ಬ್ರಹ್ಮಕುಮಾರೀಸ್ ಕೂಡ ಇದೆ. ಅವರಿಗೆ ಯಾವಾಗಲೂ ನಾನು ನೋಡುವಂಥದ್ದು ಕೆಲಸದ ಟೆನ್ಷನ್ ಮಧ್ಯೆ ಅವರಿಗೆ ಮೆಡಿಟೇಷನ್ ಬೇಕಾದಾಗ ಹತ್ತಿರದಲ್ಲಿ ಬ್ರಹ್ಮಕುಮಾರೀಸ್ ಕೂಡ ಇದೆ. ಆ ಒಂದು ಸಂಸ್ಥೆಯ ಪ್ರಯೋಜನ ಕೂಡ ಎಲ್ಲರೂ ಪಡೆಯಿರಿ ಅಂತ ಹೇಳ್ತಾ, ನಮ್ಮೊಂದಿಗೆ ಆರೋಗ್ಯ ಶಿಬಿರಕ್ಕೆ ಕೈ ಜೋಡಿಸಿದಂಥ ಎಲ್ಲ ಆರೋಗ್ಯ ಸಂಸ್ಥೆಗಳು, ಯಾಕಂದರೆ ಇದು 68 ಶಿಬಿರ ಆದರೂ ಕೂಡ KMC ಅವರು ನಿರಂತರವಾಗಿ ಪ್ರಾರಂಭದಲ್ಲಿ ನಮಗೆ ಶಿಬಿರ ಮಾಡಲಿಕ್ಕೆ ಯೋಜನೆ ಕೊಟ್ಟವರೇ ಹರ್ಬರ್ಟ್ ಅವರು KMC ಮೂಲಕ. ತದನಂತರದಲ್ಲಿ ಮಾತಾ ಅಮೃತಮಯಿ ಮಠ, ಹಾಗೆ KMC ಆದ ನಂತರ ಯೆನೆಪೋಯ ಅಥವಾ ಶ್ರೀನಿವಾಸ್ ಮೆಡಿಕಲ್ ಕಾಲೇಜ್, KSNA ಹಾಗೆ ವಿವಿಧ ಮೆಡಿಕಲ್ ಕಾಲೇಜುಗಳ ಮೂಲಕ ನಾವು ಶಿಬಿರವನ್ನು ಆಯೋಜಿಸ್ತಾ ಬಂದಿದ್ದೇವೆ. ಹಾಗೆಯೇ ಈ ಶಿಬಿರದಲ್ಲಿ ನಿಮಗೆ ಸಿಗುವಂಥ ಸೇವೆಗಳಲ್ಲದೆ ಹೆಚ್ಚಿನ ಚಿಕಿತ್ಸೆಗಳು ಬೇಕಾದಾಗ ನಾವು ನಿಮ್ಮೊಂದಿಗೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಹಾಗೆ ನನಗೆ ಸಹಕಾರ ನೀಡಿದಂಥ ಈ ಸಿಬ್ಬಂದಿ ವರ್ಗ ಆಗಲಿ, ನಮ್ಮ ಆಡಳಿತ ಮಂಡಳಿಯವರಾಗಲಿ, ಈ ಕ್ಲಬ್ಬಿನ ಎಲ್ಲ ಸದಸ್ಯರು, ಈ ಸಂಸ್ಥೆಯ ಸದಸ್ಯರು, ಯುವವಾಹಿನಿ ಸದಸ್ಯರು ಎಲ್ಲರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಇವರಿಗೂ ಧನ್ಯವಾದಗಳು. KMC ಆಸ್ಪತ್ರೆ ಅತ್ತಾವರ ಇದರ ವೈದ್ಯರಾದ ಡಾಕ್ಟರ್ ಊರ್ಜಾ ಶರ್ಮಾ ಇವರಿಗೂ ಧನ್ಯವಾದವನ್ನು ಬಯಸುತ್ತಿದ್ದೇನೆ. ಹಾಗೂ ನಮ್ಮ ಸಂಘದ ಉಪಾಧ್ಯಕ್ಷರಾದ ನೇಮಿರಾಜ್ ಪಿ ಇವರಿಗೂ ಧನ್ಯವಾದವನ್ನು ಕೋರುತ್ತಿದ್ದೇನೆ.